ಹಾಯ್, ನಮಸ್ತೆ. ಇವತ್ತೊಂದು ಹೊಸ ರೆಸಿಪಿ ಮಾಡ್ತಾಯಿದ್ದೀನಿ, ಮಾವಿನಕಾಯಿ ಚಿತ್ರಾನ್ನ. ಎಲ್ಲರಿಗೂ ಗೊತ್ತಿರುತ್ತೆ ಮಾವಿನಕಾಯಿ ಚಿತ್ರಾನ್ನ. ಅದು ಮಾಡೋದು ಹೇಗೆ ಅಂದರೆ ಸಿಂಪಲಾಗಿ ತೋರಿಸ್ಕೊಡ್ತೀನಿ ಹೆಂಗೆ ಮಾಡೋದು ಅಂತ. ನೋಡಿ ಬನ್ನಿ ಏನೇನು ಬೇಕು ಅಂತ. ಅದಕ್ಕೆ ಒಂದು ಮಾವಿನಕಾಯಿ ಒಂದು ಕಪ್ ತೊಗೊಂಡಿದ್ದೀನಿ, ಕಾಯಿ ತುರಿ ಒಂದು ಕಪ್ ತೊಗೊಂಡಿದ್ದೀನಿ, ಕೊತ್ತಂಬರಿ, ಕರಿಬೇವು, ಕಡಲೆ ಬೀಜ, ಕಡಲೆಬೇಳೆ, ಎಣ್ಣೆ, ಸಾಸಿವೆ, ಜೀರಿಗೆ. ಇವಾಗ ಮಾಡ್ತಿರೋ ರೆಸಿಪಿನ ತೋರಿಸ್ತೀನಿ, ಸಿಂಪಲ್ಲಾಗಿ ಮಾಡೋದು ಮಾವಿನಕಾಯಿ ಚಿತ್ರಾನ್ನ. ಅದೇ ಥರ ನೀವು ನನಗೆ ತುಂಬ ಸಪೋರ್ಟ್ ಮಾಡಿದ್ದೀರ. ಫಸ್ಟ್ ಇಂಟ್ರಡಕ್ಷನ್ ಹಾಕಿದ್ದೆ, ಅದಕ್ಕೆ ತುಂಬ ವ್ಯೂಸ್ ಬಂದಿದೆ, ನೋಡಿದ್ದೀರ. ಅದೇ ಥರನೇ ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡಿ. ಯಾವಾಗ್ಲೂ ಬೇರೆ ಬೇರೆ ಥರ ರೆಸಿಪಿ ಹಾಕ್ಸ್ ಹಾಕ್ತೀನಿ, ವೀಡಿಯೋಸ್ ಎಲ್ಲ ಮಾಡಿ ಹಾಕ್ತೀನಿ. ಇವಾಗ ಬನ್ನಿ ಹೇಗೆ ಮಾಡೋದು ಮಾವಿನಕಾಯಿ ಚಿತ್ರಾನ್ನ ತೋರಿಸ್ಕೊಡ್ತೀನಿ. ಒಂದು ಬಾಂಡಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಬಿಸಿಯಾಗಿದೆ. ಈಗ ಅದಕ್ಕೊಂದು ಕಪ್ಪು ಎಣ್ಣೆ ಹಾಕ್ಕೊಳ್ಳೋಣ, ರಿಫೈಂಡ್ ಆಯಿಲ್. ಎಣ್ಣೆ ಬಿಸಿ ಆಗ್ತಾಯಿದೆ, ಅದಕ್ಕೆ ಸಾಸಿವೆ ಹಾಕ್ಕೊಳ್ಳೋದು, ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋದು. ಸಾಸಿವೆ ಸಿಡ್ದಿದೆ ಈಗ. ಅದಕ್ಕೆ ಈಗ ಒಗ್ಗರಣೆಗೆ ಕಡಲೆ ಬೀಜ ಸ್ವಲ್ಪ, ಕಡಲೆಬೇಳೆ ಸ್ವಲ್ಪ, ಸಣ್ಣ ಉರಿಲೇ ಫ್ರೈ ಮಾಡ್ಕೋಬೇಕು. ಎಣ್ಣೆಗೆ ಎರಡು ಮೆಣಸಿನ್ಕಾಯಿ, ಕರಿಬೇವು, ಒಂದು ಒಂದು ಸ್ಪೂನು ಟರ್ಮರಿಕ್ ಹಾಕ್ಕೋಬೇಕು, ಅರಿಶಿನದ ಪುಡಿ. ಅದಕ್ಕೆ ತುರಿದಿಟ್ಕೊಂಡಿರೋ ಒಂದು ಕಪ್ಪು ಮಾವಿನಕಾಯಿ, ಅದ್ರ ಜೊತೆನೆ ಹಸಿಮೆಣ್ಸಿನ್ಕಾಯಿ ಒಂದೆರಡು ತುರ್ಕೊಂಡಿದ್ದೀನಿ, ಬಾಯಿಗೆ ಸಿಕ್ಕಬಾರ್ದಂತ ಖಾರಕ್ಕೆ. ಈಗ ಆಗಿದೆ ಮಾವಿನಕಾಯಿ ಫ್ರೈ ಆಗಿದೆ. ಈಗ ಅದಕ್ಕೆ ಒಂಚೂರು ಕಾಯಿ ತುರಿ, ಒಂದು ಕಪ್ ಕಾಯಿ ತುರಿ, ಚೂರು ಕೊತ್ತಂಬರಿ ಹಾಕ್ಕೊಳ್ಳೋದು ಅಷ್ಟೇ. ಕೊತ್ತಂಬರಿ ಒಂದು ಸ್ವಲ್ಪ. ಇದಕ್ಕೆ ನಿಂಬೆಹಣ್ಣು ಏನು ಹಾಕೋಂಗಿಲ್ಲ, ಕಾಯಿ ತುರಿ ಇದಿಷ್ಟೇ ಹಾಕಿದ್ರೆ ತುಂಬ ರುಚಿಯ ರುಚಿಯಾಗಿರುತ್ತೆ ಮಾವಿನಕಾಯಿ ಚಿತ್ರಾನ್ನ, ಅಷ್ಟೇ ರುಚಿಯಾಗಿರುತ್ತೆ. ಮಿಕ್ಸ್ ಮಾಡಬೇಕು ಸ್ವಲ್ಪ ಒಂದು ಐದು ನಿಮಿಷ. ರುಚಿಗೆ ಒಂದು ಸ್ಪೂನ್ ಉಪ್ಪು.
ಉಪ್ಪು ಉಪ್ಪು ಹಾಕಿದ ನಂತರ ಮಿಕ್ಸ್ ಮಾಡ್ಕೋಬೇಕು. ಒಂದು ಐದು ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲೇ ಬಾಡಿಸ್ಕೋಬೇಕು ಮಾವಿನಕಾಯಿನ. ಅದು ಹಸಿಮೆಣ್ಸಿನ್ಕಾಯಿ ಎಲ್ಲ ಒಗ್ಗರಣೆಗೆ ಏನೇನು ಹಾಕಿದ್ದೀವೋ ಎಲ್ಲ ಮಾವಿನಕಾಯಿಗೆ ಹಿಡ್ಕೋಬೇಕು. ಒಂದು ಐದು ನಿಮಿಷ ಬಾಡಿಸಿದ ತಕ್ಷಣ ಎಣ್ಣೆ ಎಲ್ಲ ಸೈ ಸೈಡ್ ಸುತ್ತ ನೋಡಿ ಎಣ್ಣೆ ಎಲ್ಲ ಬರುತ್ತೆ. ಆಗ ಆಗಿದೆ ಅದು ಮಾವಿನಕಾಯಿ. ಮಾವಿನಕಾಯಿ ಚಿತ್ರಾನ್ನ ರೆಡಿಯಾಗಿದೆ. ಇದಕ್ಕೆ ಬಿಸಿ ಅನ್ನ ಮಿಕ್ಸ್ ಮಾಡಿಕೊಂಡ್ರೆ ರುಚಿಯಾದ ಮಾವಿನಕಾಯಿ ಚಿತ್ರಾನ್ನ ರೆಡಿ, ರೆಡಿ ಟು ಹೀಟ್. ಇವಾಗ ಅದೇ ಬಾಣಲಿಗೆ ಬಿಳಿ ಅನ್ನ ಹಾಕ್ಕೊಂಡು ಚಿತ್ರಾನ್ನನ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿದ್ಮೇಲೆ ತೋರಿಸ್ತೀನಿ ಯಾವ ಥರ ಇರುತ್ತೆ ಟೇಸ್ಟ್ ಮಾಡಿ ಚಿತ್ರಾನ್ನ. ನೋಡಿ ಫ್ರೆಂಡ್ಸ್, ಎಷ್ಟು ಬೇಗ ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಯಿತು. ಐದೇ ನಿಮಿಷ ಸಾಕು. ಮನೆಯಲ್ಲಿ ಎಲ್ಲ ಇರುತ್ತೆ, ತೆಗ್ದ ತುರ್ದ ಮಾಡ್ದ ಆಗೇ ಹೋಯ್ತು ಪಟಾಫಟ್. ಎಷ್ಟು ಚೆನ್ನಾಗಿ ಆಗಿದೆ ನೋಡಿ ಮಾವಿನಕಾಯಿ ಚಿತ್ರಾನ್ನ, ಎಷ್ಟು ಹದವಾಗಿದೆ. ಅದೇ ಥರನೂ ಅಕ್ಕಿ ಉದುರುದ್ರಾಗ ಅನ್ನ ಮಾಡ್ಕೋಬೇಕು. ಎಲ್ಲ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿದೆ ಟೇಸ್ಟು. ತಿಂದು ನೋಡ್ಬಿಟ್ಟು ಹೇಳ್ತೀನಿ ಹೇಗಿದೆ ಅಂದ್ಬಿಟ್ಟು. ನೀವು ಮಾಡಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಐದೇ ನಿಮಿಷದಲ್ಲಿ ಮಾಡ್ಬೋದು. ಮಾವಿನಕಾಯಿ ಇತ್ತು ಅಂದರೆ, ಮಾವಿನಕಾಯಿ ಸೀಸನ್ ಇದ್ದಾಗ ಮಾಡ್ಕೋಬೇಕು ಇದನ್ನು. ನಾನು ಮಾಡ್ತಾ ಇರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ, ನಾನು ಮಾಡ್ತಾ ಇರೋ ರೆಸಿಪಿ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ನ ದಯವಿಟ್ಟು ಸಪೋರ್ಟ್ ಮಾಡಿ. ವಿ ಎಸ್ ಲಕ್ಷ್ಮಿ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.